ಸರ್, ಏನ್ ಸರ್ ಹೇಳ್ತಾ ಇದ್ದೀರಾ? ನನ್ ಗಂಡನ್ನ ಇನ್ನೂ ಹುಡುಕ್ಲಿಲ್ವಾ ನೀವು? ಸರ್, ಹಿಂಗಾದ್ರೂ ಮಾಡಿ ಬೇಗ ಹುಡುಕೊಡಿ ಸರ್, ನಾವು ಅನಾಥರಾಗಿ ನಿಂತ್ಕೊಂಡಿದೀವಿ ಸರ್.
ಅಮ್ಮ, ಚಿಂತೆ ಮಾಡ್ಬೇಡ್ರಿ ಕಣಮ್ಮ. ನಮ್ಮ ಕಡೆಯಿಂದ ಏನಾಗುತ್ತೋ ಅದನ್ನೆಲ್ಲ ನಾವು ಮಾಡ್ತಾ ಇದೀವಿ.
ಸರ್, ಬೇಗ ಹುಡುಕೊಡಿ ಸರ್, ನಾವು ತುಂಬಾ ಕಷ್ಟದಲ್ಲಿದ್ದೀವಿ ಸರ್.
ಆಯ್ತಮ್ಮ, ಹುಡುಕ್ ಕೊಡ್ತೀವಿ. ಮತ್ತೆ ಇನ್ನೊಂದು, ನಿಮ್ಮ ಪರಿಸ್ಥಿತಿ ಈಗಿದೆ, ನಮ್ಮ ಕಡೆಯಿಂದ ಒಂದು ಸಹಾಯ ಮಾಡೋಣ ಅಂತ ನಮಗೆ ಗೊತ್ತಿರೋರು ಒಬ್ರು ಹೇಳಿದ್ರು, ಈ ಥರ ನಿಮ್ಮ ಅಂಗಡಿಯಲ್ಲಿ ಐಟಮ್ಗಳೆಲ್ಲ ಇದೆಯಲ್ಲ, ಅದನ್ನೆಲ್ಲ ಒಟ್ಟಿಗೆ ಅವರೇ ತಗೊಳ್ತೀನಿ ಅಂತ. ನೀವೇನು ಹೇಳ್ತೀರಾ, ಕೊಡ್ತೀರಾ?
ಅಯ್ಯೋ, ಏನ್ ಸರ್ ಹೇಳ್ತಾ ಇದ್ದೀರಾ? ಹೌದಾ ಸರ್? ಸರ್, ಯಾರಂತ ಹೇಳಿ ಸರ್, ಅವರಿಗೆ ಎಲ್ಲ ಕೊಟ್ಬಿಡ್ತೀವಿ ಸರ್. ನಿಮಗೆ ಪುಣ್ಯ ಸಿಗತ್ತೆ ಸರ್. ಹೆಂಗಾದ್ರೂ ಮಾಡಿ ಇದನ್ನ ಸಹಾಯ ಮಾಡ್ಕೊಟ್ಬಿಡಿ ಸರ್. ನಾವು ಏನೋ ಏನ್ ಮಾಡೋದಂತ ಬಿಟ್ಟು ಟೆನ್ಷನ್ ಮಾಡ್ಕೊಂಡಿದ್ವಿ, ಹೆಂಗೋ ಒಂದು ಈ ತರ ಒಂದು ಐಡಿಯಾ ಕೊಟ್ಟಿದ್ರೆ. ಸರ್, ಯಾರು ಸರ್ ಅವರು?
ಅವರು ನಮಗೆ ಗೊತ್ತಿರೋರೇ ಕಣಮ್ಮ, ಇದನ್ನೆಲ್ಲ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರಂತೆ. ಎಷ್ಟಂತ ಹೇಳಿ ಒಂದು ಒಳ್ಳೆ ರೇಟ್ ಮಾತಾಡಿ ಕೊಟ್ಬಿಡಿ ಆಯ್ತಾ? ಅದನ್ನೆಲ್ಲ ನೀವು ಇಟ್ಕೊಂಡಿದ್ರೆ ನಿಮಗೆ ಲಾಸೇ.
ಹ್ಞೂ ಸರ್, ಒಳ್ಳೇದಾಯ್ತು ಸರ್, ತುಂಬಾ ಸಂತೋಷ ಆಗ್ತಿದೆ ಸರ್. ಅವ್ರು ಎಲ್ಲಿದ್ದಾರೆ ಸರ್? ಅವ್ರ ಹತ್ರ ಯಾವಾಗ ಮಾತಾಡೋದು ಸರ್?
ಅವರು ನಿಮ್ ಶಾಪಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೀವು ಹೋಗಿ ಅಲ್ಲಿ ನಿಮ್ ಶಾಪ್ ಹತ್ರ ಒಂದ್ ವೇಳೆ ಬಂದಿರ್ಬೋದೇನೋ, ನೀವು ಐಟಮ್ ಎಲ್ಲ ತೋರಿಸಿದ್ರೆ ಎಷ್ಟು ಅಮೌಂಟ್ ಅಂತ ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ಕೊಟ್ಬಿಡಿ ಅವರಿಗೆ.
<laughs> ಆಯ್ತು ಸರ್, ಆಯ್ತು ಸರ್, ಹೋಗ್ತೀವಿ ಸರ್. ತುಂಬಾ thanks sir, ಬರ್ತೀವಿ ಸರ್.
ನಿನ್ ಫ್ರೆಂಡ್ ಯಾವಾಗ ಬರ್ತಾನೆ? ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಬಾವಾ. ಬಾವಾ, ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ದೀಪು, ಪ್ಲಾನ್ ಏನಂತ ನಾನು ನಿನ್ಗೆ ಹೇಳ್ತೀನಿ. ಏನಂತ ಗೊತ್ತಾ? ಈಗ ಅವ್ರು ಬಂದ್ರು ಅಂತ ಹೇಳಿದ್ರೆ ಅವ್ರ ಹತ್ರ ರೇಟ್ ಮಾತಾಡ್ಬೇಡ. ನಿನ್ ಫ್ರೆಂಡ್ ಹತ್ರ ಐಟಮ್ ಎಲ್ಲ ತೋರಿಸ್ಬಿಟ್ಟು ಅವನ ಹತ್ರ ಎಷ್ಟು ರೇಟ್ ಅಂತ ನೀನ್ ಫಸ್ಟ್ ಕೇಳ್ಕೊ. ಆಯ್ತು ಬಾವಾ. ಆಮೇಲೆ ಅವ್ರಿಗೆ ರೇಟ್ ಹೇಳ್ಬೇಕಲ್ಲ ನಿಮ್ ತಂಗಿಗೆ, ಮತ್ತೆ ಇಲ್ಲಿ ಹೇಗೆ ಅವ್ರು ಒಪ್ಕೊಳ್ತಾರೆ? ಅವ್ರಿಗೆ ಇರುವಂತ ಪರಿಸ್ಥಿತಿಯಲ್ಲಿ ಎಷ್ಟು ಹೇಳಿದ್ರೇನೋ ಅವ್ರು ಒಪ್ಕೊಳ್ತಾರೆ. ನೀನೇನ್ ಮಾಡಂತ ಹೇಳಿದ್ರೆ 15 ಲಕ್ಷದ ಮೇಲೆ 1 ರೂಪಾಯಿನೂ ಅವ್ರ ಹತ್ರ ಹೇಳಕ್ ಹೋಗ್ಬೇಡ. ನಿನ್ ಫ್ರೆಂಡ್ ಹತ್ರನೂ ಅದೇ ಮಾತು ಹೇಳ್ಬಿಡು. ಅಲ್ಲ ಬಾವ, ಒಳಗೆ ಐಟಮ್ ಎಷ್ಟಿದೆ ಅಂತಾನೆ ಗೊತ್ತಿಲ್ಲದೆ ಹೇಗೆ ಹೇಳೋದು? ಇಲ್ಲ ಕಣಪ್ಪ, 60 ಲಕ್ಷದ ಮೇಲೇನೆ ಅದಕ್ಕೆ ಐಟಮ್ ಎಲ್ಲ ಹಾಕಿದ್ದಾರೆ, ಎಲ್ಲ ಹೊಸ ಐಟಮ್ ಅಲ್ಲ. ಅವನಿಗೆ ಗೊತ್ತಾಗತ್ತೆ, ನಿನ್ ಫ್ರೆಂಡ್ ಬಂದ್ರೆ ಅವನಿಗೆ ತೋರ್ಸು, ಅವನಿಗೆ ಗೊತ್ತಾಗತ್ತೆ. ಅವನು ಆಲ್ರೆಡಿ ಸೂಪರ್ ಮಾರ್ಕೆಟ್ ಇಟ್ಟವಂತಾನೆ. ಹಾ ಹೌದು ಬಾವ. ಮತ್ತಿನ್ನೊಂದು, ಆ 15 ಲಕ್ಷನೂ ನೀನೇನು ಹೇಳ್ಬಿಡು ಗೊತ್ತಾ, ಅವ್ರಿಗೆ ಈಗ ಮನೆ ಇಲ್ಲ, ನಿಮ್ ಮನೆ ಪಕ್ಕದಲ್ಲಿ ಮನೆ ಸೇಲಿದೆ ಅಂತ ಹೇಳ್ದಲ್ಲ, ಆ ಮನೆ ತಗೊಳಕ್ಕೆ ಅವ್ರ ಹತ್ರ ನೀನೇ ಮಾತಾಡು. ನಾನ್ ಮಾತಾಡ್ದೆ ಅಂದ್ರೆ ಸರಿಯಾಗಲ್ಲ, ಅದಕ್ಕೆ ನಾನು ನಿನ್ನ ಹತ್ರನೇ ಮಾತಾಡ್ಸಕ್ ಹೇಳ್ತಾ ಇದ್ದೀನಿ. ಆ ಆಯ್ತು ಬಾವ, ಒಳ್ಳೆ ಕೆಲಸ ಮಾಡಿದ್ರಿ ನೀವು. ಹಂಗೆ ಮಾಡ್ತೀನಿ ಬಾವಾ. ನಿಮ್ ತಂಗಿ ಬರಂಗ್ ಕಾಣ್ತಾ ಇದೆ. ಸರಿ, ನಾನು ಬಂದಿರೋದು ಅವಳಿಗೆ ಗೊತ್ತಾಗೋದು ಬೇಡ, ನಾನು ನಿನ್ನ ಹೊರಡ್ತೀನಿ. ಏನಿದ್ರೆ ನನ್ನ ಹತ್ರ ಫೋನಲ್ಲಿ ಹೇಳು. ಆಯ್ತು ಬಾವಾ.
ಅಣ್ಣ, ಅಣ್ಣ, ನೀವಾ?
ಹಾ ಹೌದು.
ಪೊಲೀಸ್ ಸರ್ ಹೇಳ್ ಕಳಿಸಿದ್ರಲ್ಲ, ನಮ್ಮ ಅಂಗಡಿ ಐಟಮ್ ಎಲ್ಲ ತಗೊಳ್ತಾರೆ, ನೀವು ಶಾಪಿಗೆ ಹೋಗಿ ಅಂತ ಹೇಳ್ ಕಳಿಸಿದ್ರು. ಅದ್ ನೀವಾ? ನಮ್ಮ ಅಂಗಡಿಲಿರೋ ಐಟಮ್ ಎಲ್ಲ ನೀವಾ ತಗೊಳ್ಳೋದು?
ನಾನಂದ್ರೆ ನಾನಲ್ಲಕ್ಕ, ನನ್ನ ಫ್ರೆಂಡು ಬೆಂಗಳೂರಲ್ಲಿ ಇರೋದವನು, ಅವನದು ಸೂಪರ್ ಮಾರ್ಕೆಟ್ ಎಲ್ಲ ಇದೆ. ಅವನಿಗೆ ಈ ತರ ವಿಷಯ ಹೇಳಿದಕ್ಕೆ ಅವ್ನಿಗೆ ಐಟಮ್ ಎಲ್ಲ ಬೇಕಂತ ಹೇಳಿ ಬರ್ತಾ ಇದ್ದಾನೆ. ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾನೆ. ಅವ್ನು ಬಂದು ನಿಮ್ಮ ಐಟಮ್ಸ್ ಎಲ್ಲ ನೋಡ್ಬಿಟ್ಟು ಎಷ್ಟಂತ ರೇಟ್ ಹೇಳ್ತಾನೆ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕೊಡಿ.
ಓ ಹೌದಾ, ಒಳ್ಳೇದಾಯ್ತಣ್ಣ, ತುಂಬಾ thanks ನೀವು ಮಾಡಿದ ಸಹಾಯ. ಹೌದು, ನಮ್ಮ ಅಂಗಡಿ ಈ ತರ ಲಾಸಲ್ಲಿ ಹೋಗ್ತಾ ಇದೆ ಅಂತ ನಿಮ್ಗೆ ಯಾರು ವಿಷಯ ಹೇಳಿದ್ದು? ಅದಕ್ಕೆ ಗೊತ್ತಿತ್ತಾ ಈ ವಿಷಯ?
ಇಲ್ಲ ಇಲ್ಲ, ಅಕ್ಕನ್ಗೆಲ್ಲ ವಿಷಯ ಗೊತ್ತಿದೆ ಅಂತ ಗೊತ್ತಿಲ್ಲ, ಅಕ್ಕ ಹೇಳಿಲ್ಲ. ನನಗೆ ಪೊಲೀಸ್ ಸರ್ ಹೇಳಿದ್ದು, ಅವ್ರು ನನ್ನ ಫ್ರೆಂಡು. ಅವ್ರು ನಿನ್ನೆ ಕಾಲ್ ಮಾಡಿ ಈ ತರ ಹೇಳಿದ್ರು. ಅದು ಯಾರು ಇಲ್ಲ ಸರ್, ನಮ್ಮ ರಿಲೇಷನ್ ಅವ್ರದೇ ಅಂತ ಹೇಳಿದೆ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಪ್ಪ, ಯಾರು ಇದ್ರೆ ಸ್ವಲ್ಪ ಸೇಲ್ ಮಾಡಕ್ಕೆ ಅಂತ ಹೇಳಿದ್ರು. ಕೂಡಲೇ ನಾನು ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಹೇಳಿದೆ.
ಓ ಹೌದಣ್ಣ, ಅಣ್ಣ ನಿಮ್ ಸಹಾಯನ ನಾನು ಮರೆಯೋದೇ ಇಲ್ಲ ಅಣ್ಣ.
<laughs> ಇರ್ಲಿ ಪರವಾಗಿಲ್ಲ, ನನ್ನ ಫ್ರೆಂಡ್ ಬಂದ್ರೆ ಕರ್ಕೊಂಡ್ ಬರ್ತೀನಿ, ನೀವು ಹೋಗಿ ಅಂಗಡಿ ಒಳಗಡೆ.
ಹ್ಞೂ ಆಯ್ತಣ್ಣ.
ಶ್ರೀಕಾಂತ್, ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ದೀಪು, ನೀನ್ ಹೇಗಿದೀಯಾ?
ಆರಾಮಾಗಿದ್ದೀನಿ. ನಾನು ಹೇಳಿದ್ನಲ್ಲ, ಆ ಶಾಪ್ ಇದೆ.
ಸರಿ, ಒಳಗೋಗಿ ನೋಡೋಣವಾ?
ಸರಿ ಆಯ್ತು, ಒಳಗೋಗೋಣ. ಆದ್ರೆ ಒಂದ್ ವಿಷಯ, ಒಳಗೋದ್ಮೇಲೆ ಎರಡು ಲೇಡೀಸ್ ಇದ್ದಾರೆ ಆಯ್ತಾ? ಐಟಮ್ ಎಲ್ಲ ನೋಡು, ನೋಡಿದ್ಮೇಲೆ ನೀನ್ ಎಷ್ಟು ರೇಟ್ ಇದೆ ಅಂತ ನನ್ನ ಹತ್ರ ಮಾತಾಡು, ಅವ್ರ ಹತ್ರ ಹೇಳ್ಬೇಡ, ಓಕೆನಾ?
ಆಯ್ತು ದೀಪು, ಯಾಕೆ ಏನಾಯ್ತು?
ಯಾಕೆ ಏನು ಅಂತ ಆಮೇಲೆ ಹೇಳ್ತೀನಿ ಆಯ್ತಾ?
ಸರಿ ಆಯ್ತು.
ಸರಿ ಬಾ, ಒಳಗೋಗೋಣ.
ಅಮ್ಮ, ಏನೋ ನಾವು ಮಾಡಿದ ಪುಣ್ಯಕ್ಕೆ ಸ್ವಲ್ಪ ಏನೋ ನಮಗೆ ದೇವರು ಕರುಣೆ ತೋರಿಸ್ತಾ ಇದ್ದಾನೆ, ಅದಕ್ಕೆ ಇಷ್ಟೆಲ್ಲ ಒಳ್ಳೇದ್ ನಡೀತಾ ಇರೋದು. ಇಲ್ಲ ಅಂದ್ರೆ ನಮ್ಗೆ ಇನ್ನೂ ಕಷ್ಟ ಕೊಡ್ತಾ ಇದ್ದ ದೇವ್ರು. ಏನಂತೀಯಮ್ಮ? ಹೌದು ಪ್ರೀತಿ, ನೀನ್ ಹೇಳೋ ಸರಿನೇ. ನಾವು ಮಾಡಿದ ಪುಣ್ಯನೋ ನಮ್ಮ ಮಕ್ಳು ಮಾಡಿದ ಪುಣ್ಯನೋ ನಮ್ಗೆ ಈಗ ಒಳ್ಳೇದಾಗ್ತಾ ಇದೆ. ಸರಿ ಸರಿ, ಬರೋರ ಹತ್ರ ಏನಂತ ಮಾತಾಡು. ಮತ್ತೆ ನಿಮ್ಮ ಅತ್ತಿಗೆ ತಮ್ಮ ಇದಾನಲ್ಲ, ಅವನ ಹೆಸರೇನು? ಏನೋ ಪಾಪುನೋ ದೀಪುನೋ? ಅವನ ಹತ್ರ ಎಲ್ಲ ಸ್ವಲ್ಪ ಹುಷಾರಾಗಿರು, ಜಾಸ್ತಿ ಏನು ಮಾತಾಡಕ್ ಹೋಗ್ಬೇಡ. ಜನನ ಕರ್ಕೊಂಡ್ ಬರ್ತಾ ಇರೋದು ಅವನೇ. ಮತ್ತೆ ಇದ್ರ ಮೇಲೆ ಕಮಿಷನ್ ಗಿಮಿಷನ್ ತಕೊಂಡ್ರೆ ನೋಡು, ಮತ್ತೆ ನಮ್ಗೆ ಲಾಸ್ ಆಗ್ಬಿಡತ್ತೆ. ಏನಂತೀಯ? ಹ್ಞೂ ಕಣಮ್ಮ, ಇದ್ ಬೇರೆ ಇದೆಯಲ್ಲ, ನಾನು ಇದನ್ನ ಯೋಚನೆ ಮಾಡ್ಲಿಲ್ಲ. ಅವ್ನ್ ಯಾಕೆ ಇಷ್ಟೆಲ್ಲ ಒಳ್ಳೇದ್ ಮಾಡ್ಬೇಕು? ಅವನಿಗೆ ಕಮಿಷನ್ ಆಸೆ ಪಟ್ಟು ಈ ತರ ಎಲ್ಲ ಮಾಡ್ತಾ ಇರ್ಬೇಕು. ಏನಂತೀಯ ನೀನು? ಹೌದ್ ಪ್ರೀತಿ, ನಾನು ಹೇಳಿದ್ ಖಂಡಿತ ನಿಜ ಆಗತ್ತೆ ನೋಡು. ನೀನ್ ಸ್ವಲ್ಪ ಹುಷಾರಾಗಿರು. ಅವನೆಲ್ಲ ಮಾತಾಡ್ತಾ ಇರುವಾಗ ಸ್ವಲ್ಪ ಅವನ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡೋದನ್ನ ನೋಡು, ಕೇಳಿಸ್ಕ. ಏನಂತೀಯ? ಹ್ಞೂ ಕಣಮ್ಮ, ಹಂಗೆ ಮಾಡ್ತೀನಿ. ಪ್ರೀತಿ ಬಂದ್ರು ನೋಡ್, ನೀನ್ ಹಿಂದ್ಗಡೆ ನಿಂತ್ಕೊಂಡಿದ್ದಾರೆ. ಓ ಬಂದ್ರಾ? ಬನ್ನಿ ಬನ್ನಿ. ಇವ್ರೇನಾ ಐಟಮ್ ಎಲ್ಲ ತಗೊಂಡೋಗೋದು?
ಹಾ, ಅವರೇ ತಗೊಂಡೋಗಲ್ಲ, ಫಸ್ಟ್ ರೇಟ್ ಮಾತಾಡ್ತಾರೆ, ಆಮೇಲೆ ನೋಡೋಣ.
ಓ ಹಂಗೆ, ಸರಿ ಸರಿ. ನೋಡ್ರಿ ಅಣ್ಣ, ನೀ ಸ್ವಲ್ಪ ಸೈಡ್ ಬಿಡಿ, ಅವ್ರ ಹತ್ರ ಮಾತಾಡ್ತೀನಿ ನಾನು.
ಇಲ್ಲ, ಏನಿದ್ರೆ ನನ್ನ ಹತ್ರನೇ ಮಾತಾಡಿ, ಅವ್ರ ಹತ್ರ ನಾನು ಮಾತಾಡ್ಕೊಳ್ತೀನಿ.
ಅದಂಗೆ ಅವ್ರು ತಾನೇ ತಗೊಳ್ಳೋದು ಐಟಮ್ ಎಲ್ಲ. ನಿಮ್ಮ ಹತ್ರ ಮಾತಾಡಿ ನನ್ಗೇನ್ ಪ್ರಯೋಜನ? ಅವ್ರ ಹತ್ರನೇ ನಾನು ಐಟಮ್ ಎಲ್ಲ ಏನು ಎತ್ತ ಅಂತಂದ್ಬಿಟ್ಟು ಎಲ್ಲ ಕ್ಲೀನಾಗಿ ಹೇಳ್ತೀನಿ. ಆಗ ಅವರಿಗೆ ರೇಟ್ ಎಷ್ಟು ಅಂತೆಲ್ಲ ಗೊತ್ತಾಗತ್ತಲ್ಲ. ಮತ್ತೆ ನಮಗೆ ಲಾಸ್ ಆಗ್ಬಾರ್ದು. ಮತ್ತೆ ಮಧ್ಯದಲ್ಲಿ ಯಾರು ಕಮಿಷನ್ ಗಿಮಿಷನ್ ಅಂತೆಲ್ಲ ಮಾತಾಡಿದ್ರೆ ಸರಿ ಆಗಲ್ಲ. ಅದಕ್ಕೆ ಡೈರೆಕ್ಟ್ ಆಗಿ ಅವ್ರ ಹತ್ರನೇ ಮಾತಾಡೋಣ ಅಂತ.
ಏನು ಕಮಿಷನಾ? ಏನಮ್ಮ ಮಾತಾಡ್ತಾ ಇದೀಯಾ? ಹಾ, ನಾನು ಕಮಿಷನ್ ಇರಂಗ್ ಕಾಣ್ತಾ ಇದ್ದೀನಿ ನಿಮ್ಗೆ?
ಹಂಗಂದ್ರೆ ನೀವು ಸೈಡ್ ಬಿಟ್ಟು ಇಟ್ಕೊಳ್ಳಿ, ಅವ್ರ ಹತ್ರ ಮಾತಾಡ್ತೀನಿ. ನೀವ್ ಯಾಕೆ ಮಧ್ಯೆ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ?
ಛೀ, ಏನಮ್ಮ ನೀವು ಈ ತರ ಮಾತಾಡ್ತಾ ಇದ್ದೀರಾ? ಛೀ, ನಾನು ಹಿಂಗಂತ ಹೇಳಿದ್ರೆ ಬರ್ತಾನೆ ಇರ್ಲಿಲ್ಲ.
ದೀಪು,
ಹಾ, ಹೇಳ್ ಶ್ರೀಕಾಂತ್.
ಓ ಸಾರಿ, ನನಗೆ ಇಲ್ಲಿ ಐಟಮ್ ತಗೊಳಕ್ಕೆ ಇಷ್ಟ ಆಗ್ತಾ ಇಲ್ಲ, ಅವ್ರು ಮಾತಾಡೋದೇ ಸರಿ ಆಗ್ತಾ ಇಲ್ಲ. ಸರಿ ಬಾ, ನಾವು ಹೋಗೋಣ.
ಅಯ್ಯೋ ಅಮ್ಮ ನೋಡಮ್ಮ, ಬಂದವ್ರು ಹಂಗೆ ಹೋಗ್ತಿದಾರೆ. ಏನಮ್ಮ ಹಿಂಗಾಗ್ಬಿಡ್ತು? ಅಯ್ಯೋ ಪ್ರೀತಿ, ಹಿಂಗ್ ಯಾರಾದ್ರೂ ಮಾತಾಡ್ತಾರ? ಏನಮ್ಮ ನೀನ್ ಹಿಂಗ್ ಮಾತಾಡ್ಬಿಟ್ಟೆ? ಓ ನೋಡು, ಬಂದವ್ರು ಹಿಂಗೆ ಹೋಗ್ತಿದಾರೆ, ನಮಗೂ ವ್ಯಾಪಾರ ಆಗಲ್ಲ, ಕೈಯಲ್ಲಿ ದುಡ್ಡು ಇರಲ್ಲ. ಏನಾದ್ರೂ ಮಾತಾಡಿ ಅವರನ್ನ ನಿಲ್ಸು. ಅಮ್ಮ ನೀ ಇದೆಯಲ್ಲ, ಎಲ್ಲ ಹೇಳ್ಕೊಡೋದ್ ನೀನೆ, ಮಾಡೋದ್ ನೀನೆ, ಆಮೇಲೆ ಒಳ್ಳೆ ತರ ಮಾತಾಡ್ತಿಲ್ಲ, ಅದಕ್ಕೆ ನಿನಗೆ ಸಿಟ್ ಬರೋದು. ಸುಮ್ಕೆ ಇದ್ದೆ ನಾನು, ಅದು ಇದು ಅಂತ ಹೇಳಿ ಈಗ ತಡಿ, ನಿನ್ಗೆ ಆಮೇಲೆ ಮಾಡ್ತೀನಿ. ಅಣ್ಣ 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 ಅಣ್ಣ, ನಾನೇನೋ ನಮ್ ಕಷ್ಟಕ್ಕೆ ಆ ಥರ ಮಾತಾಡ್ಬಿಟ್ಟೆ ಕಣಣ್ಣ. ನೀವೇನು ಮನ್ಸ್ನಾಗ ಇಟ್ಕೋಬೇಡಿ. ನೀವು ಬಂದು ಅಂಗಡಿಯಲ್ಲಿ ಏನಲ್ಲ ನೀವೇ ನೋಡಿ, ನೀವೇ ಅವ್ರ ಹತ್ರ ರೇಟ್ ಮಾತಾಡಿ ನಮ್ಮ ಹತ್ರ ಹೇಳಿ ಅಣ್ಣ. ನಿಮ್ ಖಾಲಿ ಬೇಕಾದ್ರೆ ಬೀಳ್ತೀನಿ, ಪ್ಲೀಸ್ ಅಣ್ಣ, ಇದೊಂದ್ಸಲ ಕ್ಷಮಿಸ್ಬಿಡಿ, ಬನ್ನಿ ಅಣ್ಣ.
ಅಲ್ಲಮ್ಮ, ಮಾತಾಡಕ್ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ನಾನೇನೋ ಕಮಿಷನ್ ಇಡಂಗ್ ಮಾತಾಡ್ತಾ ಇದ್ದೀರಾ? ಏನೋ ನಿಮ್ಗೆ ಸಹಾಯ ಆಗ್ಲಿ ಅಂತ ಈ ತರ ಕರ್ಕೊಂಡ್ ಬಂದಿದ್ದಕ್ಕೆ ನನ್ಗೊಂದು ಒಳ್ಳೆ ಹೆಸರು ಕೊಡ್ತಾ ಇದ್ದೀರಲ್ಲ ನೀವು.
ಅಣ್ಣ ಅಣ್ಣ ಕ್ಷಮಿಸ್ಬಿಡಿ ಅಣ್ಣ, ಇನ್ನೊಂದ್ಸಲ ಆ ಥರ ಮಾತಾಡಲ್ಲ ಅಣ್ಣ. ಅಣ್ಣ ಕರ್ಕೊಂಡೋಗಿ ತೋರಿಸಿ ಅಣ್ಣ. ಅಣ್ಣ ಬನ್ನಿ ಅಣ್ಣ.
ಶ್ರೀಕಾಂತ್, ಬಾ ಹೋಗ್ ನೋಡೋಣ.
ಸರಿ, ಓಕೆ.
ಅಮ್ಮ, ನೀನೊಂದಿದೆಯಲ್ಲ ನೀನು.
ಶ್ರೀಕಾಂತ್, ಏನ್ ಹೇಳ್ತೀಯಾ? ಎಲ್ಲ ನೋಡ್ದಾ? ಇಷ್ಟ ಆಯ್ತಾ?
ಎಲ್ಲ ನೋಡಿದೆ ದೀಪು, ಎಲ್ಲ ಇಷ್ಟ ಆಯ್ತು, ಎಲ್ಲ ಹೊಸ ಐಟಮು.
ಹೌದು, ಈಗಷ್ಟೇ ಹಾಕಿದ್ದು, ಒಂದ್ ತಿಂಗಳು 40 ದಿನ ಅಷ್ಟೇ ಆಯ್ತು, ವ್ಯಾಪಾರನೇ ಆಗ್ಲಿಲ್ಲ. ಏನ್ ಮಾಡೋದು, ಸಾಲ ಅಂದ್ರೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಇದನ್ನ ಸೇಲ್ ಮಾಡೋಣ ಅಂತ. ಸರಿ, ಏನ್ ರೇಟ್ ಹೇಳ್ತೀಯಾ?
ಎಲ್ಲ ನೋಡಿದ್ರೆ ಒಂದು ಅಂದಾಜು 60-65 ಲಕ್ಷ ತನಕ ಹಾಕಿದ್ದಾರೆ ಅಂತ ಅನಿಸ್ತಾ ಇದೆ.
ಹೌದು, ಬಾವ ಹೇಳಿದ್ರು 60 ಲಕ್ಷದ ಮೇಲೆ ಅಂತೆ.
ಹೌದು, ಆದ್ರೆ ನನಗೆ ಅದೇ ರೇಟ್ ಕೊಟ್ಟು ತಗೊಳಕ್ಕಾಗಲ್ಲ ದೀಪು.
ಹಂಗಂದ್ರೆ ಯಾವ ರೇಟಿಗೆ ತಗೊಳ್ತೀಯಾ?
ನಾನೊಂದು ಲಾಸ್ಟ್ ಅಂತ ಹೇಳಿದ್ರೆ 40 ಲಕ್ಷ, ಅಷ್ಟ್ರ ಮೇಲೆ ನಾನು 1 ರೂಪಾಯಿ ಕೊಡೋಕ್ಕಾಗಲ್ಲ.
40 ಲಕ್ಷ ತುಂಬಾ ಕಡಿಮೆ.
ಹೌದು, ನಾನು ಇಲ್ಲಿಂದ ಬ್ಯಾಂಗ್ಳೂರಿಗೆ ಕಡಿಮೆ ಅಂದ್ರೂ 2-3 ಲಾರಿ ಬೇಕು ನನಗೆ ಇದನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ. ಅಲ್ಲೇ ನಂಗೆ ದುಡ್ಡು ಹೋಗುತ್ತೆ. ಅದು ಇಲ್ದಂಗೆ ಕೆಲವೊಂದು ಐಟಮ್ ಎಲ್ಲ ವ್ಯಾಪಾರ ಆಗೋದು ತುಂಬ ಕಷ್ಟ. ಐಟಮ್ ಎಲ್ಲ ಬೇಡ ಅಂತ ಇಡ್ಬೋದು, ಅದನ್ನ ಇಟ್ಟರೇನು ನಿಮ್ಗೆ ಲಾಸೇ. ಅದಕ್ಕೆ ನಾನು ಎಲ್ಲನೂ ಒಟ್ಟಿಗೆ ತಗೊಳ್ಳೋಣ ಅಂತ. ಏನಂತೀಯ ನೋಡು.
ಸರಿ, ನಾನು ಭಾವನ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ. ಈಗ ಏನ್ ಮಾಡು ಗೊತ್ತಾ, ಅವ್ರ ಹತ್ರ ಬಂದು ಬರೀ 15 ಲಕ್ಷ ಅಂತ ಮಾತ್ರ ಹೇಳು.
ಏನೋ 15 ಲಕ್ಷ ಅಂತ ಹೇಳ್ಬೇಕಾ?
ಹೌದು.
ಯಾಕೆ ಯಾಕೆ ಆ ಥರ ಸುಳ್ಳು ಹೇಳಬೇಕು? ಪೊಲೀಸ್ ಗೀಲೀಸ್ ಅಂತ ಏನಾದರೂ ಬಂದರೆ ನನಗೆ ತೊಂದರೆ ಆಗುತ್ತೆ, ನಾನು ಆ ಥರ ಹೇಳಲ್ಲ.
ಇಲ್ಲ, ಇದರಿಂದ ನಿನ್ಗೇನು ತೊಂದರೆ ಬರಲ್ಲ. ನಾವೇನು ಅವರಿಗೆ ಮೋಸ ಮಾಡಲ್ಲ, ನಾವು ಅವ್ರಿಗೆ ಒಳ್ಳೇದೇ ಮಾಡೋದು.
ಒಳ್ಳೇದು ಮಾಡದಾ?
ಹೌದು, ನಾನೀಗ ಹೇಳಿದ್ ಮಾತ್ರ ಹೇಳು, ಮತ್ತೇನು ಹೇಳ್ಬೇಡ. ಏನಿದ್ರು ಭಾವನ ಹತ್ರ ಹೋಗಿ ಮಾತಾಡ್ಕೊಳ್ಳೋಣ, ಆಗ ನಿನ್ಗೆಲ್ಲ ವಿಷಯ ಗೊತ್ತಾಗುತ್ತೆ.
ದೀಪು, ಇದೆಲ್ಲ ಸರಿ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ.
ಪ್ಲೀಸ್ ಪ್ಲೀಸ್, ನನ್ಗೋಸ್ಕರ ಹೆಲ್ಪ್ ಮಾಡು.
ಸರಿ, ಓಕೆ.
ಪ್ರೀತಿ, ಅವರೇ ಅಲ್ಲಿ ನಿಂತ್ಕೊಂಡು ಗುಸು ಗುಸು ಅಂತ ಮಾತಾಡ್ತಾ ಇದ್ದಾರೆ ಕಣಮ್ಮ. ಏನಂತ ಸ್ವಲ್ಪ ಹೋಗಿ ಕಿವಿ ಕೊಟ್ಟು ಕೇಳಿಸ್ಕೊಂಬ. ಅಮ್ಮ, ಸಿಟ್ ಬರಂಗ್ ಮಾಡ್ಬೇಡ ಕಣಮ್ಮ, ಸುಮ್ಕೆ ಇದ್ರೆ ಆಯ್ತು. ಅಯ್ಯೋ ಆಯ್ತು ಕಣಮ್ಮ, ಪ್ರೀತಿ ಸಿಟ್ ಮಾಡ್ಕೊಂಬೇಡ, ಬಂದ್ರು ಅವರು.
ಬಾ ಹೋಗೋಣ.
ಅಣ್ಣ, ಎಲ್ಲ ನೋಡಿದ? ಏನಂತ ಹೇಳ್ತಿದಾರೆ ಅವರು? ಎಲ್ಲ ತಗೊಳ್ತಾರಂತ? ಎಷ್ಟ್ ಕೊಡ್ತಾರಂತೆ ದುಡ್ಡು?
ಅವರೇ ಹೇಳ್ತಾರಕ್ಕ.
ಎಲ್ಲ ನೋಡಿದೆ, ನನಗೆ ಇಷ್ಟ ಆಯಿತು. 15 ಲಕ್ಷ ಲಾಸ್ಟು.
ಪ್ರೀತಿ, ಏನಮ್ಮ ಇದು? ಅಮ್ಮ ಪ್ರೀತಿ, ಏನಮ್ಮ 15 ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟ ಬಾಯಿ ಮಾತಿಗೆ ನನ್ಗಂಗೆ ಶಾಕ್ ಆಗ್ಬಿಡ್ತು. ನಾನು 2-3 ಲಕ್ಷ ಕೊಡ್ತಾರೆ ಅನ್ಕೊಂಡಿದ್ದೆ, 15 ಲಕ್ಷ ಕೊಡ್ತಾರಂತೆ ನೋಡು. ಹ್ಞೂ ಕಣಮ್ಮ, ನಾನು 5 ಲಕ್ಷ ಕೊಡ್ತಾರೆ ಅನ್ಕೊಂಡಿದ್ದೆ, 15 ಲಕ್ಷ ಕೊಡ್ತಾರಂತೆ. ಎಷ್ಟು ಒಳ್ಳೆಯವರಲ್ಲ ಕಣಮ್ಮ. ಅಮ್ಮ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಡಿ ಅಂತ ಮಾತಾಡ್ ನೋಡೋಣ ಕಣಮ್ಮ, ಸಿಕ್ಕಿದ್ರೆ ಸಿಗ್ಬೋದಲ್ಲ. ಆಯ್ತು ಪ್ರೀತಿ, ಮಾತಾಡ್ ನೋಡು. ಅಣ್ಣ, ಬಹಳ ಸಂತೋಷ ಕಣಣ್ಣ, 15 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದು. ಅಣ್ಣ, ಯಾವಾಗ ಕೊಡ್ತೀರಾ, ಯಾವಾಗ ಐಟಮ್ ಎಲ್ಲ ತಗೊಂಡ್ ಹೋಗ್ತೀರಾ ಏನಂತ ಹೇಳ್ರಿ ಅಣ್ಣ. ಅಣ್ಣ, ಇನ್ನೊಂದ್ ಸ್ವಲ್ಪ ಜಾಸ್ತಿ ದುಡ್ಡು ಕೊಡಕ್ಕಾಗಲ್ವೇನಣ್ಣ?
ಇಲ್ಲಮ್ಮ, ಅಷ್ಟೇ ಅಷ್ಟೇ ಕೊಡೋದು. ಅದೇ ನನಗೆ ಲಾಸ್ ಆಗತ್ತೆ.
ಸರಿ ಸರಿ ಬಿಡಿ ಅಣ್ಣ, ಬಿಡಿ ಬಿಡಿ, ಇರ್ಲಿ ಇರ್ಲಿ, ಅಷ್ಟೇ ಕೊಡಿ ಸಾಕು.
ಸರಿ ಆಯಿತು, ನಾನೆಲ್ಲ ಶಿಫ್ಟ್ ಮಾಡೋಕ್ಕೆ ಅರೇಂಜ್ ಮಾಡಿಬಿಟ್ಟು ನಿಮಗೆ ಅಮೌಂಟ್ನ ಕೊಟ್ಟು ಸೆಟ್ಲ್ ಮಾಡಿಬಿಟ್ಟು ಹೋಗ್ತೀನಿ.
ಆಯ್ತಣ್ಣ ಆಯ್ತು, ಯಾವತ್ತಂತ ಹೇಳ್ಬಿಡಿ.
ನಾಳೆ ಎಲ್ಲ ನಾಡಿದ್ರಲ್ಲಿ ಎಲ್ಲನೂ ನಾನು ಶಿಫ್ಟ್ ಮಾಡ್ಕೊಳ್ತೀನಿ.
ಆಯ್ತಾ? ಓಕೆ ಆಯ್ತಾ ನಿಮ್ಗೆ?
ಹ್ಞೂ ಅಣ್ಣ, ತುಂಬಾ ಸಂತೋಷ ಆಯ್ತು ನೀವು ಬಂದು ಈ ತರ ಎಲ್ಲ ನಮಗೆ ವ್ಯಾಪಾರ ಮಾಡ್ಕೊಟ್ಟಿದ್ದಕ್ಕೆ. ನೀವು ಚೆನ್ನಾಗಿರ್ಬೇಕಣ್ಣ.
ಸರಿ ಆಯ್ತು, ಇನ್ನು ಒಂದು ಇಲ್ಲಾಂದ್ರೆ 2 ದಿನ ಬಿಟ್ಟು ಬರ್ತಾರೆ, ಆಯ್ತಾ?
ಆಯ್ತಣ್ಣ ಆಯ್ತು.
ಬಾ ಹೋಗೋಣ.
ಇಷ್ಟು ಒಳ್ಳೆಯವ್ರಂತ ಗೊತ್ತಿಲ್ಲ, ಏನೇನೋ ಮಾತಾಡ್ಬಿಟ್ವಲ್ಲಮ್ಮ. ಅಲ್ಲ ಕಣಿಮ ಪ್ರೀತಿ, ನಾವು 60 ಲಕ್ಷಕ್ ಮೇಲೆ ತಾನೇ ಖರ್ಚು ಮಾಡಿ ಅಂಗಡಿ ಒಳಗೆಲ್ಲ ಐಟಮ್ ಹಾಕಿದ್ದು. ಅಮ್ಮ, 60 ಲಕ್ಷಕ್ ಮೇಲೆ ನಾವು ಹಾಕಿದ್ರೇನು ಇಷ್ಟೊಂದು ಐಟಮ್ನು ನಮಗೆ ಸೇಲ್ ಮಾಡೋಕ್ಕೂ ಆಗಲ್ಲ, ಇದನ್ನ ತಗೊಂಡೋಗಿ ಇಡಕ್ಕೂ ನಮ್ಗೆ ಜಾಗನೂ ಇಲ್ಲ. ನೀನೇ ಸ್ವಲ್ಪ ಯೋಚನೆ ಮಾಡ್ಕೊಂಡು, ನಾವು ಬಾಡಿಗೆ ಮನೇಲಿ ಕೂತ್ಕೊಂಡಿರೋದು, ಅವ್ರು ನಮಗೆ ಕೊಟ್ಟಿರೋ ಟೈಮು 10 ದಿನ, 10-15 ದಿನದಲ್ಲಿ ಈ ಐಟಮ್ನೆಲ್ಲ ಖಾಲಿ ಮಾಡೋಕ್ಕಾಗತ್ತೆ ಹೇಳಿ ನೋಡೋಣ. ಅಂಗಡಿ ಅಂಗಡಿಯಾಗಿ ಹೋಗಿ ಕೇಳಿದ್ರೇನು ಯಾರು ಬೇಡ ಅಂತ ಹೇಳ್ತಿದಾರೆ. ಏನೋ ಹೋದ್ರೆ ಹೋಗ್ಲಿ ಬಿಡಮ್ಮ, 15 ಲಕ್ಷ ಆದ್ರೂ ಸಿಗತ್ತಲ್ಲ, ಅದನ್ನೇ ಇಟ್ಕೊಂಡು ಹೆಂಗಾದ್ರೂ ಜೀವನ ಮಾಡ್ಕೊಂಡು ಹೋಗೋಣ. ಇನ್ನು ಗಂಡ ಬರ್ತಾನೆ ದುಡ್ಡು ಕೊಡ್ತಾನೆ ಅಂತೆಲ್ಲ ಕೂತ್ಕೊಂಡಿದ್ರೆ ಆಗಲ್ಲ ಕಣಮ್ಮ. ಆಯ್ತು ಪ್ರೀತಿ, ನೋಡು ಎಷ್ಟೆಲ್ಲ ಕಷ್ಟಪಟ್ಟು ಕೊನೆಗೆ ನಮ್ಗೆ ಈ ತರ ಲಾಸ್ ಆಗ್ತಾ ಇದೆ. ಸರಿ, ನಾನು 15 ಲಕ್ಷ ಅಂದ ತಕ್ಷಣ ಖುಷಿ ಪಟ್ಬಿಟ್ಟೆ, ಆಮೇಲೆ ಯೋಚನೆ ಮಾಡಿದ್ರೆ ಗೊತ್ತಾಗ್ತಾ ಇದೆ ನಮ್ಗೆ ಇಲ್ಲಿ ಎಷ್ಟೊಂದು ಲಕ್ಷ ಲಾಸ್ ಆಗ್ತಾ ಇದೆ. ಸರಿ, ಈಗ ನಮ್ಮ ಹತ್ರ 1 ರೂಪಾಯಿನೂ ಇಲ್ಲದೆ ಇರುವಾಗ 15 ಲಕ್ಷ ನಮ್ಗೆ ಎಷ್ಟೊಂದು ದುಡ್ಡು. ಸರಿ, ಅದನ್ನ ಇಟ್ಕೊಂಡೆ ಜೀವನ ಮಾಡೋಣ ಬಿಡು. ಯಾರ ಮನೆ ಹತ್ರನೂ ಹೋಗಿ ನಿಂತ್ಕೊಂಡು ದುಡ್ಡು ಬೇಕು, ಅನ್ನ ಬೇಕು, ಊಟ ಹಾಕಿ ಅಂತ ಕೇಳಂಗಿರಲ್ಲ. ನಮಗೆ ಬೇಕಾಗಿದ್ ಮಾಡಿ ತಿನ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಣ. ಹೂನಮ್ಮ, ಅಮ್ಮ ಹೆಂಗು ಅವರು ಐಟಮ್ ಎಲ್ಲ ತಗೊಳ್ತೀನಿ ಅಂತ ಹೇಳಿದಾರಲ್ಲ, ಸರಿ ನಾವು ಬೇಕಾಗಿರೋ ಐಟಮ್ ಎಲ್ಲ ಸ್ವಲ್ಪ ತಗೊಂಡೋಗಿ ಮನೇಲಿ ಇಟ್ಬಿಡೋಣ, ಏನಂತೀಯಮ್ಮ? ಹ್ಮ್ ಆಯ್ತು ಪ್ರೀತಿ, ಮೊದ್ಲು ಅಡುಗೆಗೆ ಬೇಕಾಗಿರೋ ಐಟಮ್ ಎಲ್ಲ ನಮಗೆ ಬೇಕಾಗಿರೋ ತಗೊಂಡೋಗಿ ಮನೆಗೆ ಇಟ್ಕೊಳ್ಳೋಣ ಬಾ. ಆಯ್ತಮ್ಮ, ಅವ್ರಿಗೆ ಗೊತ್ತಿಲ್ಲದೆ ತಗೊಂಡೋಗ್ಬೇಕು, ಅವರು ವ್ಯಾಪಾರ ಮಾತಾಡೋಗಿದಾರಲ್ಲ, ಮತ್ತೆ ಈ ತರ ಆಯ್ತಂತ ಹೇಳಿದ್ರೆ ಅವ್ರಿಗೂ ಸಿಕ್ ಬರತ್ತೆ, ಏನಂತೀಯ? ಅಯ್ಯೋ ಪ್ರೀತಿ ಬಾರಮ್ಮ, ಅವ್ರಿಗೇನು ಲಾಸ್ ಇಲ್ಲ, ನಮ್ಗೆ ಲಾಸು. ನಮ್ಗೆ ವರ್ಷಕ್ ಬೇಕಾಗಿರೋ ದಿನಸಿ ಐಟಮ್ ಎಲ್ಲ ತಗೊಂಡೋಗಿಡೋಣ, ಏನಂತೀಯ? ಅದಾದ್ರೂ ನಮ್ಗೆ ಸ್ವಲ್ಪ ದುಡ್ಡು ಉಳಿಯತ್ತೆ. ಹ್ಞೂ ಕಣಮ್ಮ, ಆಯ್ತು ಬಾ ತಗೊಳ್ಳೋಣ. ನಿನಗೇನಾದ್ರೂ ಬೇಕಂದ್ರೆ ಗೊಂಬೆ ಗಿಂಬೆ ಇದ್ರೆ ತಗೊಳ್ಳೋ, ಎಲ್ಲ ತಗೊಂಡೋಗಿ ಮನೆಗಿಡೋಣ ತಗ. ಚುಂಚ ಚುಂಚ. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.